Shivamogga Dasara ಕಾರ್ಯಕ್ರಮ ಆರಂಭ ಆಗಲಿಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಇದೆ. ಅಷ್ಟರಲ್ಲಾಗ್ಲೇ ದಸರಾದ ಹಲವು ಚಟುವಟಿಕೆಗಳು ಶಿವಮೊಗ್ಗ ನಗರಾದ್ಯಂತ ಅಲ್ಲಲ್ಲೇ ನಡೀತಾವೆ. ಶಿವಮೊಗ್ಗದ ಕಾಲೇಜುಗಳಲ್ಲಿ ರಂಗ ಉಪನ್ಯಾಸ ಸರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ರಂಗದಸರಾ ಸಮಿತಿಯು ನಗರದ ಕುವೆಂಪು ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ರಂಗ ಕಲಾವಿದ ಡಾಕ್ಟರ್ HS Nagabhushan ಅವರು ಗ್ರೀಕ್ ರಂಗಭೂಮಿ ಕುರಿತು ಮಾತನಾಡಿದರು. ಗ್ರೀಕ್ ರಂಗಭೂಮಿ ಅತ್ಯಂತ ವಿಶಿಷ್ಟವಾಗಿದ್ದು ಭವ್ಯತೆಯಲ್ಲಿ, ನಾಟಕೀಯತೆಯಲ್ಲಿ ಇಂದಿಗೂ ಮಹತ್ವದ್ದಾಗಿದೆ. ಹಲವು ಕೃತಿಗಳು ಇಂದಿಗೂ ಸಹ ಕನ್ನಡ ಸೇರಿದಂತೆ ಹಲವು ಭಾಷೆಗಳಲ್ಲಿ ರಂಗದ ಮೇಲೆ ನಿರಂತರ ಬರ್ತಾನೆ ಇವೆ. ಇದೇ ಅದರ ಪ್ರಾಮುಖ್ಯತೆಯನ್ನು ಸೂಚಿಸುತ್ತೆ ಅಂತ ಹೇಳಿದರು. ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮಧು ಅಧ್ಯಕ್ಷತೆ ವಹಿಸಿದರು. ಕರ್ನಾಟಕ ನಾಟಕ ಅಕಾಡೆಮಿ ಜಿಲ್ಲಾ ಸಂಚಾಲಕ ಗಣೇಶ್ ಕೆಂಚನಲ, ಉಪನ್ಯಾಸಕ ಪ್ರಕಾಶ್ ಉಪಸ್ಥಿತರಿದ್ದರು. 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ವಿವಿಧ ರಂಗ ಚಟುವಟಿಕೆಗಳನ್ನು ಮಾಡ್ತಾ ಬರ್ತಾ ಇದೆ. ಮಧುನಾಯ್ಕ ಅವರು ಇಲ್ಲೇ ಇದ್ದಾರೆ, ಮಹಾನಗರ ಪಾಲಿಕೆಯ ಇಂಜಿನಿಯರ್ ಹೌದು, ನಮ್ಮ ಈ ರಂಗದಸರಾ ಸಮಿತಿಯ ಸದಸ್ಯ ಸಂಚಾಲಕರು ಹೌದು. ಮತ್ತು ಸಂಸ್ಕೃತಿ ಇಲಾಖೆಯ ಕುವೆಂಪು ರಂಗಮಂದಿರ ಇರ್ಬೋದು, ಶಿವಮೊಗ್ಗ ನಗರದ ಬೇರೆ ಬೇರೆ ಭಾಗಗಳಲ್ಲಿರ್ಬೋದು, ದಾಪುಗಾಲಿಟ್ಟು ಶಿವಮೊಗ್ಗ ನಗರದಾದ್ಯಂತ ಕಾಲೇಜುಗಳಿರ್ಬೋದು, ಶಿವಮೊಗ್ಗ ಆರಂಭಗೊಳ್ತು. 2013ರಿಂದ ಮಹಾನಗರ ಪಾಲಿಕೆಯ ಜೊತೆಗೂಡಿ, ವಿಶೇಷವಾಗಿ ಮಹಾನಗರ ಪಾಲಿಕೆಯ
ಹಾಗೆಯೇ ಡಾಕ್ಟರ್ ಗಣೇಶ್ ಆರ್ ಕೆಂಚನಾಳ್ ನಾಟಕ ಅಕಾಡೆಮಿ. ಹಾಗೆಯೇ
ತಟಿಲತಾಂಕಿತ ಕೋಮಲಾಂಗನೆ ಕರ್ಣಕುಂಡಲಧಾರನೆ ತಟಿಲತಾಂಕಿತ ಕೋಮಲ ಪಾರ್ವತಿ ತನಯ ಮೂರತಿ ಶರಣು ಮೂಷಿಕ ವಾಹನ ಶರಣು ಸಿದ್ಧಿ ವಿನಾಯಕ ನಾಯಕ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯಾ ಪ್ರಧಾನ.
ಅವರನ್ನು ವೇದಿಕೆಗೆ ಆಹ್ವಾನಿಸುತ್ತೇನೆ.
ವಿವಿಧ ರಂಗ ಚಟುವಟಿಕೆಗಳನ್ನ ಮಾಡ್ತಾ ಬರ್ತಾ ಇದೆ. ನಮ್ಮ ಈ ರಂಗ 2010.
ನೀವು ಏನು ಇಷ್ಟಪಟ್ಟರು ಅದು ಟೈಟಲ್ ಆಫ್ the drama. ಅದರಲ್ಲಿ ಒಂದು 4 ಲೈನ್ ಬರುತ್ತೆ, ಭಾಳ ಸಿಂಪಲ್ ಆಗಿದೆ, ಓದ್ತೀನಿ ಕೇಳಿ. ಅವನು ಹೇಳ್ತಾನೆ ಇದೇ ಕಾನ್ಸೆಪ್ಟನ್ನು ಬೇರೆ ರೀತಿಯಲ್ಲಿ, all the world is a stage. ಅರ್ಥ ಆಗ್ತಾ ಇದೆ? ಯಾವುದು ಸ್ಟೇಜು? ಇಲ್ಲಿ ನಾವು ಕೂತಿದ್ವಲ್ಲ ಇದಲ್ಲ. All the world is a stage. ಅಬ್ಬ ಅದ್ಭುತ, ಇಡೀ ಭೂಮಿನೇ ಒಂದು ರಂಗಭೂಮಿ, ಅದೇ ಒಂದು ದೊಡ್ಡ ಸ್ಟೇಜ್. ಏನಾಗುತ್ತೆ ಅಲ್ಲಿ? And all the men and women merely players. Merely ಅಂದ್ರೆ ಏನರ್ಥ? ಕೇವಲ. ನಾವು ಗಂಡಸರು ಹೆಂಗಸರು ಅಂತ ಏನು ಕೂಗಾಡ್ತಾ ಇದ್ದೀವಿ, ನಾವೆಲ್ಲ ಏನು ಯಕಶ್ಚಿತ್ ನಟರು ಅಷ್ಟೇ, ನಾವು ಮಿಯರ್ಲಿ ಪ್ಲೇಯರ್ಸ್. ನಾವು ಈಗ ಗಣೇಶ್ ಕೆಂಚನಾಲ್ ಅವರು ರಂಗ ನಿರ್ದೇಶಕರು, ಅವ್ರ ನಿರ್ದೇಶನದಲ್ಲಿ ನಾಟಕ ಮಾಡಿದ್ದೀನಿ. ನನಗೆ ಏನೇನೋ ಅನಿಸ್ತಾ ಇತ್ತು, ನಾನು ಆ ಪಾತ್ರ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ. ಅದಕ್ಕೆ ಅವ್ರು ಬಿಡ್ತಾ ಇರಲಿಲ್ಲ, ಇಲ್ಲ ನೀವು ಹೀಗೆ ಮಾಡಬೇಕು ಸರ್ ಅಂತ ಹೇಳ್ತಾ ಇದ್ರು. ನಾನು ಹೇಗೆ ಮಾಡಬೇಕು? ಅವರ ಕಲ್ಪನೆ ತಕ್ಕಂತೆ ನಾನು ಮಾಡಬೇಕು. ನಾನು ನನ್ನ ಫ್ರೀಡಮ್ ಏನು ಲಿಮಿಟೆಡ್ ಆ್ಯಸ್ ಎನ್ ಆರ್ಟಿಸ್ಟ್. ಹಾಗೆ ನಾವೇನು I am merely a player. ನಾನು ಆಟ ಆಡ್ಸೋದು ನಾನು ನಿರ್ದೇಶಕ. ಸ್ವಲ್ಪ ಮೇಲಕ್ಕೆ ಹೋಗಿ ಅದು ದೇವರಿರ್ಬೋದು, ಅವನು ನಿರ್ದೇಶಕ ನಮಗೆ. ಅವನು ಹೇಳ್ದಂಗೆ ನಾವು ಕೇಳಿದ್ರೆ, ಸರ್ ನನ್ನ ಹಣೆ ಬರ ಸರ್, ಇವನು ನನಗೆ ಗಂಡ ಆಗಿ ಸಿಕ್ಕ, ಏನು ಮಾಡೋಣ ಈಗ? ಯಾವ ಗ್ರಾಚಾರ ಸರ್, ನನ್ನ ಮಗಳು ನನ್ನ ಮಾತೇ ಕೇಳೋದಿಲ್ಲ ಸರ್. ಈ ಸ್ಟೂಡೆಂಟ್ಸ್ ಇದಾರಲ್ಲ ಈಗಿನ ಕಾಲದಲ್ಲಿ ಅದ್ಭುತ ಸರ್, ಅವ್ರಿಗೆ ಏನು ಸರ್ ಮೊಬೈಲ್ ಬಿಟ್ಟರೆ ಪ್ರಪಂಚನೇ ಇಲ್ಲ. ಅವ್ರಿಗೆ ಪಾಠ ಕೇಳಬೇಕು, ಒಳ್ಳೆ ಕೆಲಸ ಮಾಡಬೇಕು, ನಿಮ್ದು ಅದು ಕೇಳಲೇಬೇಡಿ ಸರ್, ಮುಗಿದೋಯ್ತು ಕತೆ. ಹಾಗಿದ್ರೆ ಸ್ವಲ್ಪ ವಿಶಾಲವಾಗಿ ಯೋಚನೆ ಮಾಡಿದ್ರೆ ಯಾರು ಕಾರಣ ಆಗಿದ್ದಾರೆ? Whom do you blame? Do you blame the politicians? Do you blame the parents? Do you blame the society? ಯಾರು ಕಾರಣ? ಬದಲಾವಣೆಗಳಂತೂ ಆಗ್ತಾ ಇದೆಯಲ್ಲ. ಸೊ ಈ ರೀತಿ ನೀವು ವಿಶಾಲವಾಗಿ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ರೆ we are all merely players. ನೀವು ಏನು ಇಷ್ಟಪಟ್ಟರು ಅದು ಟೈಟಲ್ ಆಫ್ the drama. ಅದರಲ್ಲಿ ಒಂದು 4 ಲೈನ್ ಬರುತ್ತೆ, ಭಾಳ ಸಿಂಪಲ್ ಆಗಿದೆ, ಓದ್ತೀನಿ ಕೇಳಿ. ಅವನು ಹೇಳ್ತಾನೆ ಇದೇ ಕಾನ್ಸೆಪ್ಟನ್ನು ಬೇರೆ ರೀತಿಯಲ್ಲಿ, all the world is a stage. ಅರ್ಥ ಆಗ್ತಾ ಇದೆ? ಯಾವ